ಸ್ಟ್ರೈಕು ಅಶೋಕಣ್ಣ ಸ್ಟ್ರೈಕ್ ಎಷ್ಟು ಅಂತ ಸ್ಟ್ರೈಕ್ ಮಾಡ್ತೇಣ ಯಾವುದ್ಯಾವ್ದಕ್ಕೆ ಸ್ಟ್ರೈಕ್ ಮಾಡ್ತೀಯ ಇದಿ ಮಾಡೋಣ ನಿಮ್ಗೇನಾದರೂ ಮಾನ ನಾಚಿಕೆ ಇದೆಯೇನ್ರಿ ಪಂಚ ಪಂಚ ಪ್ರಶ್ನೆಗಳ ಪ್ರಶ್ನೆಗಳಾದರೂ ಸರಿಯಾಗಿ ಕೇಳಿ ಬೇರೆಯವ್ರ ಕೈಲಿ ಬರ್ಸ್ಕೊಂಬಂದು ಕೇಳ್ರಿ ಜನಗಳು ಸ್ವಲ್ಪ ಇಷ್ಟಪಡಬೇಕು ಅಂತ ಪ್ರಶ್ನೆಗಳು ಕೇಳ್ರಿ ಏನು ಪ್ರಶ್ನೆ ಮೊದಲನೇ ಪ್ರಶ್ನೆ ಡೆತ್ ನೋಟ್ನಲ್ಲಿ ಸಚಿವರ ಹೆಸರಿದ್ದರೂ ಎಫ್ ಐ ಆರ್ನಲ್ಲಿ ಸಚಿವರ ಹೆಸರು ಹಾಕಿಲ್ಲ ಅಂತ ಮೊದಲನೇ ಪ್ರಶ್ನೆ ಕೇಳಿದ್ರಿ ಡೆತ್ ನೋಟಲ್ಲಿ ಸಚಿವರ ಹೆಸರು ಅವರ ಡೆತ್ ನೋಟಲ್ಲಿ ಇದೆಯೇನ್ರಿ ಅಶೋಕ್ ಅವರೇ ಓದ್ಬಿಟ್ಟು ಬಂದು ಪ್ರಶ್ನೆ ಕೇಳ್ರಿ ಇದು ನನ್ನ ಉತ್ತರ ಮೊದಲನೇ ಪ್ರಶ್ನೆಗೆ ಎರಡನೇ ಉತ್ತರ ಎರಡನೇ ಪ್ರಶ್ನೆ ಸಿ ಎಂ ಯಾವಾಗ ರಾಜೀಮೆ ನೀಡುತ್ತಾರೆ ಶ್ರೀರಾಮ್ರೆ ಯಾಕೆ ರಾಜೀನಾಮೆ ಕೊಡಬೇಕು ನೀನು ಯಾವಾಗ ರಾಜೀನಾಮೆ ನೀಡಿತೀಯಪ್ಪ ಅಶೋಕಣ್ಣ ಹಾಕಿ ರಾಜೀನಾಮೆ ಯಾಕೆ ಕೊಡ್ತಾರೆ ಸರ್ ಯಾಕೆ ಕೊಡ್ಬೇಕು ಸರ್ ರಾಜೀನಾಮೆ ನೂರ ಎಂಬತ್ತೇಳು ಕೋಟಿ ರು ಗುಳುಮ್ ಮಾಡಿದ ಅಧಿಕಾರಿಗಳನ್ನೇಕೆ ಬಂಧಿಸಿಲ್ಲ ಗುಳುಮ್ ಎಲ್ಲಾಗಿದೆ ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ ಆರು ಲಕ್ಷ ಲಾಭ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಏನೇನೋ ಮಾತಾಡ್ತೀರಿ ಐ ಡಿ ಅಂದ್ರೆ ಕಾಂಗ್ರೆಸ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀರಿ ನೀವು ಅಂದರೆ ಈ ತನಿಖೆನ ಸಿ ಎ ಡಿ ಕೊಡೋ ಬದಲು ನಿಮ್ಮದು ನೀವು ಹೇಳ್ತಿದ್ರಲ್ಲ ಬಿ ಜೆ ಪಿಯವ್ರು ಹೇಳ್ತಿದ್ರಲ್ಲ ಸಿ ಬಿ ಐನ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಅವರು ಕೊಡಬೇಕಾಗಿತ್ತಾ ನಾನು ಹೇಳ್ತಾ ಇಲ್ಲ ನೀವೇ ಹೇಳಿದ್ರಿ ಸಿ ಬಿ ಐ ಅಂದರೆ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ ಅವರು ಕೊಡಬೇಕಾಗಿತ್ತಾ ಚೋರ್ಗಳನ್ನೆಲ್ಲ ಬಚಾವ್ ಮಾಡುವಂಥ ಒಂದು ಸಂಸ್ಥೆ ಅಂತ ಹೇಳಿದ್ರಿ ಆ ಕೆಲಸ ನೀವು ಮಾಡಿಸ್ತಾ ಇದ್ದೀರಿ ಅವ್ರ ಕೈಲಿ ಅದನ್ನು ಹೇಳ್ಬೇಕಾಯ್ತಾ ಮೃತ ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿದ ದಾಖಲೆಗಳನ್ನು ಯಾಕೆ ನೀವು ಹೊರಗಡೆ ಹೇಳ್ತಾ ಇಲ್ಲ ಅಂತ ದಾಖಲೆಗಳನ್ನು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಹೊರಗಡೆ ಹೇಳೋಕಲತ್ತೇನು ರೀ ಅಷ್ಟು ಬೇಸಿಕ್ ಅನ್ಸಿದ್ವೇನು ರೀ ಅಶೋಕ್ ಅವರೇ ನೀವು ಹೋಮ್ ಮಿನಿಸ್ಟ್ರ್ ಬೇರೆ ಆಗಿದ್ದರಾ ಸುಮ್ಮನೆ ಪ್ರೆಸ್ಪ್ಯೂಟ್ ಮಾಡಬೇಕು ಸುಮ್ಮನೆ ಏನೋ ಹೇಳಬೇಕು ಸುಮ್ಮನೆ ಏನೋ ಮಾತಾಡಬೇಕು ಸುಮ್ಮನೆ ಏನೋ ಬಂದು ಡೈಲಿ ನ್ಯೂಸಲ್ಲಿರಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಸರ್ಕಾರನ ಇದು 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 ನನಗೆ ನೀವು ವಿರೋಧ ಪಕ್ಷ ನಾಯಕರಾದ ಮೇಲೆ ಇದು ಮೂವತ್ತ ನಾಲ್ಕನೇ ಬಾರಿ ಸರ್ಕಾರದ ರಾಜೀನಾಮೆ ಕಿತ್ತ ಸಿ ಎಮ್ ರಾಜೀನಾಮೆ ಕೇಳ್ತಾ ಇರೋದು ನೀವು ಎಲ್ಲ ಮಂತ್ರಿಗಳು ರಾಜೀನಾಮೆ ಕೇಳ್ತಾ ಇರೋದು ಮೂವತ್ತ್ನಾಲ್ಕನೇ ಬಾರಿ ಡೈಲಿ ರಾಜೀನಾಮೆ ಕೇಳ್ತೀರಿ ಯಾಕೆ ರಾಜೀನಾಮೆ ಏನಕ್ಕೆ ರಾಜೀನಾಮೆ ಏನು ಅಂತ ಆಗಿ ಹೇಳಿರಿ ನಿಮ್ದು ಯಾವ ಸಬ್ಜೆಕ್ಟ್ ತಗೊಂಡ್ರು ಎರಡು ದಿವಸ ಮೇಲೆ ನಿಲ್ಲಪ್ಪ ಅದು ಈಗ ಪ್ರಜ್ವಲ್ ಅವ್ರು ಬಂದವ್ರೆ ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಹೇಳಿ ಪ್ರಜ್ವಲ್ ಅವ್ರನ್ನ ನೀವು ಕೇಂದ್ರದಿಂದ ಹಿಡ್ಕೊಂಬಂದ್ರೆ ಎಸ್ ಐ ಟಿನವರು ಲುಕ್ ಲುಕ್ ನೋಟಿಸ್ ಕೊಟ್ಟ ಮೇಲೆ ರೆಡ್ ಲುಕ್ ನೋಟಿಸ್ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಎಲ್ಲಿದ್ರು ಹಿಡ್ಕೊಂಬರುವಂಥ ಕೆಲಸವನ್ನು ನಾವೇ ಮಾಡ್ತಿದ್ದೆವು ಅದಕ್ಕೆಲ್ಲ ಒಂದು ಡ್ರಾಮಾ ಮಾಡಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ನೀನು ಬರಲಿಲ್ಲ ಅಂದರೆ ಅದು ಹಂಗಾಬಿಡ್ತೀ ಇದ್ದ ಅಂತ ಅಂತೇಳಿ ತಿರ್ಗಿ ಬರೆಸುವಂಥ ಕೆಲಸವನ್ನು ಏನೇನೋ ಮಾಡಿದ್ರಿ ಆ ಪ್ರಜ್ವಲ್ ಕೇಸ್ ಬಗ್ಗೆ ಮಾತಾಡ್ರಿ ಸೊ ಅದರಿಂದ ಬಿ ಜೆ ಪಿಯವರು ಅಟ್ಯಾಶ್ಟ್ ಆಗಿದ್ದಾರೆ ಜೆ ಡಿ ಎಸ್ಸು ಬಿ ಜೆ ಪಿ ಸಂಪೂರ್ಣವಾಗಿ ಎಲ್ಲ ವಿಧದಲ್ಲೂ ಫೇಲ್ಯೂರ್ ಆಗಿದ್ದಾರೆ ನಾಲ್ಕನೇ ತಾರೀಕು ನಂತರ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆ ಆಗೇ ಆಗುತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡರು